ನಿವರಗಿ ಕೆ ಜಿ ಎಸ್ ಶಾಲೆಯಲ್ಲಿ ಪ್ರಾರ್ಥನಾ ಕ್ಯಾಲೆಂಡರ್ ಅನ್ವಯ ನಾವು ಮುದ್ದು ಮಕ್ಕಳಿಗೆ ವರ್ಡ್ ಫಾರ್ಮೇಷನ್, ಒಂದು ಶಬ್ದದಿಂದ ಹಲವು ಪದಗಳನ್ನು ಮಾಡುವಂಥ ಒಂದು ಪ್ರಾರ್ಥನಾ ಚಟುವಟಿಕೆಯನ್ನು ಇವತ್ತಿನ ದಿವಸ ಹಮ್ಮಿಕೊಂಡಿದ್ದೇವೆ. ಈ ಚಟುವಟಿಕೆಯಲ್ಲಿ ಆಕಸ್ಮಿಕವಾಗಿ ಶಾಲಾ ಸಂದರ್ಶನಕ್ಕೆ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಪ್ರಕಾಶ್ ತಳವಾರ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನು ನಾವು ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರೋಣ. ಇನ್ಮೇಲೆ ಮಕ್ಕಳು ಸರದಿಯಂತೆ ಒಬ್ಬೊಬ್ಬರಾಗಿ ಕ್ಲಾಸ್ ಗುರುಮಾತೆಯರ ಅಗಸಿಮನಿಯವರು ಇದನ್ನು ತಯಾರು ಮಾಡಿದ್ದಾರೆ. ಅವರು ಸೂಚಿಸಿದ ಮೇರೆಗೆ ವಿದ್ಯಾರ್ಥಿಗಳು ಅವರು ಸರದಿಯಂತೆ ತಮ್ಮ ಚಟುವಟಿಕೆಯನ್ನು ಮಾಡಲಿಕ್ಕೆ ಕೋರ್ತಾ ಇದ್ದೀನಿ.
ನಿನ್ ಇವ ಅಲಿಯ, ಆರನೇ ತರಗತಿ ವಿದ್ಯಾರ್ಥಿ ಅಲಿಯಾದಿಂದ ಪ್ರಾರಂಭ.
S T R A R A I N strain ಅಂದರೆ ದಣಿವು. T R A I N train ಅಂದರೆ ರೈಲು. R A I N rain ಅಂದರೆ ಮಳೆ.
ಹ್ಮ್ ನೀನು
T H I S this ಅಂದರೆ ಅದು. ಎಚ್ ಐ ಎಸ್ this ಅಂದರೆ ಅವನ. I S is ಅಂದರೆ ಇರುತ್ತದೆ.
G O L D gold ಅಂದ್ರೆ ಬಂಗಾರ. ಓ ಎಲ್ ಡಿ ಓಲ್ಡ್ ಅಂದ್ರೆ ಒಳ್ಳೆಯ.
ಹಾಂ
S C O L D scold ಅಂದರೆ by. C O L D cold ಅಂದರೆ ತಂಪು.
ನಿಂದ್ರಿ ನಿಂದ್ರಿ.
ಓ ಎಲ್ ಡಿ ಓಲ್ಡ್ ಅಂದರೆ ಹಳೆಯ.
ನೀನು ಹೇಳಮ್ಮ. ಹ್ಞೂ
N E A R near ಅಂದ್ರೆ ಸಮೀಪ.
Good,
E E A E A R ear ಅಂದ್ರೆ ಕಿವಿ.
Very good.
very good,
W A double L well ಅಂದ್ರೆ ಗೋಡೆ.
ವಾಲ್ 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 ಮಿಸ್ಟೇಕ್.
ವಾಲ್
ಹ್ಞೂ
yes, very good,
wall ಅಂದ್ರೆ ಗೋಡೆ.
ಹ್ಞೂ
ಎ ಡಬಲ್ ಎಲ್ ಆಲ್ ಅಂದ್ರೆ ಎಲ್ಲ.
good,
T A B E L table ಅಂದ್ರೆ ಮೇಜು.
ಹ್ಞೂ
A B L E able ಅಂದ್ರೆ ಸಮರ್ಥ.
good,
T H A T that ಅಂದ್ರೆ ಅದು. ಎಚ್ ಎ ಟಿ ಹ್ಯಾಟ್ ಅಂದ್ರೆ ಟೊಪ್ಪಿಗೆ.
good,
ಹ್ಞೂ
B R I N G bring ಅಂದರೆ ತರು. R I N G ring ಅಂದರೆ ಉಂಗುರ.
ಹ್ಞೂ ನಿಮಗೆ ಬಂದಂತ ಇದು ಮತ್ತೆ ಮಾಡಿಸ್ಬೇಕಾ?
very good,
ಹಾಂ, ಹೇಳಲಿ. ಹಾಂ
B A double L ball ಅಂದರೆ ಚೆಂಡು. ಎ ಡಬಲ್ ಎಲ್ ಆಲ್ ಅಂದ್ರೆ ಎಲ್ಲ. K I double L kill ಅಂದರೆ ಕಲ್ಲು. A I double L L hill ಅಂದರೆ ಕೆಟ್ಟ.
very good.
C A double L call ಅಂದರೆ ಕರೆ. A double A double L all ಅಂದರೆ ಎಲ್ಲ.
ಮುಚ್ಚಮ್ಮ ಇಲ್ಲಿ.
G R O U N D ground ಅಂದ್ರೆ ಮೈದಾನ. R O U N D round ಅಂದ್ರೆ ಸುತ್ತು.
ನೋಡಿಲ್ಲಿ,
ಮಡಚ್ಬೇಕು,
ಹ್ಞೂ ಹ್ಞೂ
ಮುಚ್ಚಿ ಮುಚ್ಚಿದ ತಕ್ಷಣ
ಮುಚ್ಚಂಗೆ ಇಲ್ಲ ಯಾರು.
ಇ ಎನ್
ಮುಂದಿಂದ ಹೇಳ್ಬೇಕು.
ಹ್ಞೂ
ಓಪನ್ ಅಂದ್ರೆ ತೆರೆ.
ಹ್ಞೂ,
ಪಿ ಎನ್ ಪೆನ್ ಅಂದ್ರೆ ಲೇಖನ.
ಇದು ಅದು
ಎಲ್ಲರೂ ಹೋದ್ ಮುಚ್ಚಬೇಕು ಫಸ್ಟದ್ದು.
C L O C K clock ಗಡಿಯಾರ.
ಹ್ಞೂ
L O C K lock ಅಂದ್ರೆ ಕೀಲಿ ಹಾಕು.
ಹ್ಞೂ
ಬಿ ಎಕ್ಸ್ ಬಾಕ್ಸ್ ಅಂದ್ರೆ ಪೆಟ್ಟಿಗೆ. ಓ ಎಕ್ಸ್ ಆಕ್ಸ್ ಅಂದ್ರೆ ಎತ್ತು. B O N E bone ಅಂದ್ರೆ ಎಲುಬು.
Very good.
ಓ ಎನ್ ಇ ಒನ್ ಅಂದ್ರೆ ಒಂದು. H A N D hand ಅಂದ್ರೆ ಕೈ. ಎ ಎನ್ ಡಿ ಆ್ಯಂಡ್ ಅಂದ್ರೆ ಮತ್ತು.
ಇದೇ ಇದೇ ತೆರನಾಗಿ ಇನ್ನೂ ಹಲವಾರು ಪದಗಳನ್ನು ಆ, ಗುಂಪು ಚಟುವಟಿಕೆ ಮಾಡಿದ್ದೇವೆ ನಾವು.
ವೆರಿ ಗುಡ್.
ಅದು ಒಬ್ಬೊಬ್ರು ಒಂದೊಂದು ಗುಂಪಿಗೆ ಇದೆ. ಇದೇ ರೀತಿಯಾಗಿ ಆಲ್ಬಮ್ ತಯಾರು ಮಾಡಿ ನಾವು ಕೃತಿ ಸಂಪುಟದಲ್ಲಿ ಹಾಕಿದ್ದೇವೆ.